ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭವಾಗಿದೆ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ. ಹೌದು ಸ್ನೇಹಿತರೆ, ಯಾರೆಲ್ಲ ರೇಷನ್ ಕಾರ್ಡನ್ನು ಎಡಿಟ್ ಮಾಡಿಸ್ಬೇಕು ಅಥವಾ ತಿದ್ದುಪಡಿ ಮಾಡಿಸ್ಬೇಕು ಆ ಒಂದು ವಿಚಾರವಾಗಿ ಇವಾಗ ಅದನ್ನು ಓಪನ್ ಮಾಡಿದ್ದಾರೆ. ಅಂದರೆ ನೀವು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಎಡಿಟ್ ಮಾಡಿಸ್ಬೋದು ಅಥವಾ ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ಇದು ಒಂದು ಸರಿಯಾದ ಟೈಮು. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ವಿಷಯ ತಿಳ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ. ಮತ್ತು ನಾನು ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹೊಸ ರೇಷನ್ ಕಾರ್ಡನ್ನ ಅಪ್ಲೈ ಮಾಡೋಕ್ಕೂ ಅರ್ಜಿ ಕರೆದಿದ್ದಾರೆ ಅಂತ ವಿಡಿಯೋನೂ ಇದೆ, ಅದನ್ನು ಐಯಲ್ಲೂ ಇದೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಹೌದು, ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕೃತ ವೆಬ್ಸೈಟ್ ಮೂಲಕ ರೇಷನ್ ಕಾರ್ಡನ್ನು ತಿದ್ದುಪಡಿಗೆ ಅರ್ಜಿನ ಕರೆದಿದ್ದಾರೆ. ಹೌದು, ಈಗ ಸುಮಾರು ಜನಗಳಿಗೆ ಇವಾಗ ಗೊತ್ತೇ ಇದೆ ಟ್ಯಾಕ್ಸು ಹಾಗೆ ಹೀಗೆ ಅಂತ, ಮತ್ತು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರೆ, ಇಂಥೆಲ್ಲ ವಿಚಾರಗಳು ಭಾಳ ಬಂದಿದೆಯಲ್ಲ. ಹಾಗಾಗಿ ಎಲ್ಲರೂ ಸಹ ಸುಮಾರು ಜನ ತಿದ್ದುಪಡಿ ಮಾಡ್ಸೋಕ್ಕೆ ಇದು ಮಾಡ್ತಿರ್ತಾರೆ. ಅಸ್ತಿತ್ವದಲ್ಲಿರುವ ಅಂದರೆ ಆಲ್ರೆಡಿ ಇರುವಂತಹ APL BPL ಪಡಿತರ ಚೀಟಿಗಳನ್ನ ಬದಲಾವಣೆ ಮಾಡ್ಬೋದು ಅಥವಾ ತಿದ್ದುಪಡಿ ಮಾಡೋದಕ್ಕೆ ಭಾಳ ಸಮಯದಿಂದ ನಾವು ಕಾಯ್ತಾ ಇದ್ವಿ. ಯಾಕೆಂದರೆ ಈಗ ಈ ಸರ್ಕಾರ ಬಂದಮೇಲೆ ಅವರು ಏನೇನೋ ಮಾಡಿ ಈಗ ಟ್ಯಾಕ್ಸಿಸಮ್ ಅದು ಇದು, ಅವ್ರಿಗೆ ಕಟ್ ಮಾಡ್ತೀವಿ ಇವ್ರಿಗೆ ಕಟ್ ಮಾಡ್ತೀವಿ, ಗಾಡಿ ಇರಬಾರ್ದು, ಇದೆಲ್ಲ ಇದೆ ಅಲ್ವಾ. ಆ ಒಂದು ಇದಕ್ಕೀಗ ಜನಗಳು ಸಹ ಅವರು ತಿದ್ದುಪಡಿ ಮಾಡಲೇಬೇಕು ಅನ್ನೋ ಸಹ ಒಂದು ಹುಡುಕ್ತಾಯಿದ್ರು. ಈಗ ಅದಕ್ಕೆ ಕರೆದಿದ್ದಾರೆ. ರೇಷನ್ ಕಾರ್ಡ್ನಲ್ಲಿ ನಾವು ಯಾವುದು ಬದಲಾವಣೆ ಮಾಡ್ಬೋದು ಅಂತ ಅಂದರೆ, ಸದ್ಯಕ್ಕೆ ಕರ್ನಾಟಕದಲ್ಲಿ ನಿಮ್ಮ ಅಸ್ತಿತ್ವದಲ್ಲಿರುವಂಥ ರೇಷನ್ ಕಾರ್ಡಲ್ಲಿ ಈ ಕೆಳಗಿನ ಒಂದು ತಿದ್ದುಪಡಿನ ಮಾಡ್ಬೋದು. ಅಂದರೆ ಈಗ ನಮ್ಮ ರೇಷನ್ ಕಾರ್ಡ್ ಕರ್ನಾಟಕದಲ್ಲಿ ಇದೀವಲ್ವ, ನಾವು ಈ ಒಂದು ಮುಖ್ಯವಾದಂತಹ ಎಡಿಟ್ಗಳನ್ನ ಅಥವಾ ತಿದ್ದುಪಡಿನ ಸದ್ಯಕ್ಕೆ ಮಾಡ್ಬೋದು. ಒಂದು, ಅದು ಹೆಸರು ಬದಲಾವಣೆ ಆಧಾರ್ ಪ್ರಕಾರ. ಎರಡನೇದು, ಕುಟುಂಬದ ಸದಸ್ಯ ಸೇರ್ಪಡೆ ಮಾಡೋದು, ಡಿಲೀಟ್ ಮಾಡೋದು, ಮತ್ತು ವಿಳಾಸ ಬದಲಾವಣೆ ಮಾಡೋದು, ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಇದು ಮಾಡೋದು, ಟ್ರಾನ್ಸ್ಫರ್ ಮಾಡೋದು. ರೇಷನ್ ಇದು ತಿದ್ದುಪಡಿಗೆ ಬೇಕಾದಂತಹ ದಾಖಲಾತಿಗಳೇನಪ್ಪ ಅಂದರೆ, ಮೊದಲನೇದು ಹೆಸರು ಬದಲಾವಣೆ ಮಾಡಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಅಂದರೆ ನೀವೀಗ ಹೆಸರನ್ನ ಚೇಂಜ್ ಮಾಡಿಸ್ಬೇಕು ಅಥವಾ ಎಡಿಟ್ ಮಾಡಬೇಕು ಅಂತ ಅಂದರೆ ಆಧಾರ್ ಕಾರ್ಡು ಮುಖ್ಯವಾದಂತಹ ಡಾಕ್ಯುಮೆಂಟ್ ಆಗೈತೆ. ನೆಕ್ಸ್ಟು ಕುಟುಂಬದ ಸದಸ್ಯರನ್ನ ಸೇರ್ಪಡೆ ಮಾಡಬೇಕು ಅಂದರೆ ಅವ್ರದ್ದು ಆಧಾರ್ ಕಾರ್ಡು, ಕುಟುಂಬದ ಸದಸ್ಯರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಜನನ ಪ್ರಮಾಣ ಪತ್ರ, ಅದು 6 ವರ್ಷದ ಮಕ್ಕಳ ಒಳಗಡೆ ಇರೋಂಥವ್ರಿಗೆ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ. ಈಗ ನಾವು ಕುಟುಂಬದ ಸದಸ್ಯರನ್ನ ಆ್ಯಡ್ ಮಾಡಬೇಕು ಅಂತ ಅಂದರೆ, ಸೊ ಈ ಮೂರು ದಾಖಲಾತಿಗಳು ಯಾವುದಕ್ಕೆ ನಾವು ಆ್ಯಡ್ ಮಾಡೋದಕ್ಕೆ ಅಥವಾ ಸೇರ್ಪಡೆ ಮಾಡೋದಕ್ಕೆ ನಮ್ಮ ಕುಟುಂಬದಲ್ಲಿ ಯಾರನ್ನಾದರೂ ಈ ಇರುವಂತಹ ಎಕ್ಸಿಸ್ಟಿಂಗ್ ರೇಷನ್ ಕಾರ್ಡಿಗೆ ಮಾಡಬೇಕು ಅಂದರೆ, ಅಳಿಸೋದಕ್ಕೆ ಅಂದರೆ ಬೇಡ ಅಂದರೆ ಅವರು ಮುಖ್ಯವಾಗಿ ಬೇಕಾದ ಮದುವೆ ಪ್ರಮಾಣ ಪತ್ರ ಅಥವಾ ಮದುವೆ ಆಹ್ವಾನ ಪ್ರಮಾಣ ಪತ್ರ ಅಥವಾ ಈ ಮರಣ ಹೊಂದಿರೋವಂಥದ್ದು ಡೆತ್ ಸರ್ಟಿಫಿಕೇಟು ಬೇಕಾಗುತ್ತೆ ಯಾವ ಡಿಲೀಟ್ ಮಾಡಬೇಕು ಅಂದರೆ. ನೆಕ್ಸ್ಟು ಇದು ಅಡ್ರೆಸ್ ಚೇಂಜ್ ಮಾಡಬೇಕು ಅಂದರೆ ನಾವು ಯಾವ ಚೇಂಜ್ ಆಗಿರುವಂಥ ಅಡ್ರೆಸ್ ಪ್ರೂಫಿಗಿರುವಂಥ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಥವಾ ಚೇಂಜ್ ವರ್ಗಾವಣೆ ಮಾಡಬೇಕು ಅಂದರೆ ಅಲ್ಲೂ ಸಹ ಸೇಮು, ನಾವು ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ದೀವಿ ಅಲ್ಲಿನ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ ಅದ್ರ ಪ್ರಕಾರ ನಿಮಗೆ ಆ ಒಂದು ವಿಳಾಸ ಏನು ಸಿಗುತ್ತಲ್ವ ಆ ವಿಳಾಸದ ಡಾಕ್ಯುಮೆಂಟನ್ನು ಕೊಡಬೇಕಾಗುತ್ತೆ. ನ್ಯಾಯಬೆಲೆ ಅಂಗಡಿನ ಬದಲಾವಣೆ ಮಾಡಬೇಕು ಅಂದರೆ ನಾವು ಈಗೆಲ್ಲೋ ತಗೊಳ್ತಿರ್ತೀವಿ, ಅಲ್ಲಿಂದ ನಾವು ಬದಲಾವಣೆ ಮಾಡಬೇಕು ಅಂದರೆ ಅಲ್ಲೂ ಸಹ ಮಾಡ್ಬೋದು. ನೆಕ್ಸ್ಟು ಕರ್ನಾಟಕ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಹೇಗಪ್ಪ ಅಂದರೆ, ಈ ಮೇಲೆ ಹೇಳ್ದಂಥ ಎಲ್ಲ ತಿದ್ದುಪಡಿಗಳನ್ನ ಮಾಡೋದಕ್ಕೆ ಕೆಳಗಿನ ಹಂತಗಳನ್ನ ನಾನು ಅಂದರೆ ನಾವು ಅದನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸ್ಟೆಪ್ಸನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಅದ್ಯಾವ ಸ್ಟೆಪ್ಸಪ್ಪ ಅಂತಲೂ ಸಹ ನಾವೀಗ ನೋಡ್ತಾ ಹೋಗೋಣ. ಪಡಿತರ ಚೀಟಿನ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಮೇಲೆ ತಿಳಿಸುವಂಥ ಎಲ್ಲ ದಾಖಲಾತಿಗಳು ಬೇಕಾಗುತ್ತೆ. ಅದನ್ನು ತಗೊಂಡು ಹತ್ತಿರದಂತಹ ಗ್ರಾಮವನ್ನು, ಕರ್ನಾಟಕವನ್ನು ಅಥವಾ ಬೆಂಗಳೂರು ಒನ್ನಿಗೆ ನಾವು ಭೇಟಿ ಮಾಡಬೇಕಾಗುತ್ತೆ. ಅಂದರೆ ಅದಾದ ನಂತರ ತಿದ್ದುಪಡಿ ಪೂರ್ಣಗೊಂಡ ನಂತರ ಸ್ವೀಕೃತಿ ಅದಕ್ಕೆ ಬಂದಂಥ ಅರ್ಜಿನ ನಾವು ತಗೊಂಡ್ಬಿಟ್ಟು ಪ್ರಿಂಟೌಟ್ ತಗೊಂಡು ನಮ್ಮ ತಾಲೂಕು ಆಫೀಸಿನ ಆಹಾರ ಇಲಾಖೆಗೆ ಹೋಗಿ ಸಲ್ಲಿಸಬೇಕಾಗುತ್ತೆ. ಹಾಗೇನೆ ನಾವು ಅಲ್ಲಾಗಿಲ್ಲ ಅಂದರೆ ಕೆಳಗಡೆ ನೀಡಿರುವಂಥ ಲಿಂಕ್ನು ಬಳಸ್ಕೊಂಡು ಸಹ ನಾವು ತಿದ್ದುಪಡಿಗೆ ಅರ್ಜಿನ ಸಲ್ಲಿಸ್ಬೋದು. ಬಟ್ ಬೆಟರ್ ನಾವೇನಪ್ಪ ಅಂದರೆ ಈ ಗ್ರಾಮವನ್ನವ್ರ ಹತ್ರ ಎಲ್ಲಿ ಮಾಡಿಸ್ತೀವಲ್ವ ಅದನ್ನು ತಗೊಂಡೋಗಿ ನಾವು ಅದನ್ನು ಆಹಾರ ಇಲಾಖೆಗೆ ಫುಡ್ ಆಫೀಸ್ ಅಂತ ಏನು ಹೇಳ್ತೀವಿ ಅಲ್ಲಿ ಅದನ್ನು ಕೊಡಬೇಕಾಗುತ್ತೆ. ಅದಾದ ನಂತರ ನೀವು ನಿಮ್ಮ ತಾಲೂಕಿನ ಆಹಾರ ಇಲಾಖೆ ಕಚೇರಿಯಲ್ಲಿ ರೇಷನ್ ಕಾರ್ಡ್ ಮುದ್ರಿತ ಪ್ರತಿಯನ್ನು ಪಡೆಯಬಹುದು. ಒಂದ್ಸಲ ಅಪ್ಡೇಟ್ ಆದಮೇಲೆ ನಮಗೆ ಹೊಸ ರೇಷನ್ ಕಾರ್ಡು ಏನು ಚೇಂಜಸ್ ಮಾಡಿದ್ವಲ್ಲ ಆ ರೇಷನ್ ಕಾರ್ಡು ನಮಗೆ ಸಿಗುತ್ತೆ. ಸೇಮ್ ಅದು ಫುಡ್ ಆಫೀಸಲ್ಲೇ ನಮಗೆ ಸಿಗುತ್ತೆ. ಅದನ್ನು ನೀವು ಪಡ್ಕೋಬೋದು ಸ್ನೇಹಿತರೆ. ಸೊ ಇಷ್ಟು ಮಾಹಿತಿ ನೀವೀಗ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡೋಕ್ಕೆ ಯಾರೆಲ್ಲ ಕಾಯ್ತಿದ್ದೀರಾ ಅವರು ಇದನ್ನು ಮಾಡಿ, ಅಥವಾ ಇದನ್ನು ಡಿಜಿ ಲಾಕರಲ್ಲೂ ಸಹ ನಾವು ಡೌನ್ಲೋಡ್ ಸಹ ಮಾಡ್ಬೋದು. ಈಗ ಇಷ್ಟೆಲ್ಲ ಪ್ರೋಸೆಸ್ ಆದ ನಂತರ ನಿಮ್ಗೆ ಹೊಸ ರೇಷನ್ ಕಾರ್ಡ್ ಸಹ ಬರುತ್ತೆ ಅಂತ ವಿಷಯ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ತಮ್ಮ ಕಮೆಂಟ್ಸನ್ನು ಸಹ ತಿಳಿಸಿ.